ಅದಲ್ಲಲ್ಲ. ಹಾಂ ಸರ್, ನಾನು ಇದು ಸ್ಪೀಕರು ಇಲ್ಲ ಸರ್, ಆನ್ ಮಾಡಿಲ್ಲ ನಾವು ಎಲ್ಲ. ಮತ್ತೆ ಯಾಕಂದ್ರೆ ಅಲ್ಲಲ್ಲ ಸರ್, ಈಗ ಕಮಿಷನರ್ಗೆ ಏನು ಅಲ್ಲ ಅಲ್ಲ ಸರ್ ಅಲ್ಲ ಸರ್ ಅಲ್ಲ ಸರ್ ಸರ್ ನಾನು ಒಂದು ಮಾತು ಅಲ್ಲ ಸರ್, ಆತ ಬಂದು ಕಮ್ಮಿ ಎಮ್ ಎಲ್ ಎ ಅವ್ರು ಬೇಡ ಅಂತ ಹೆಂಗೆ ಹೇಳ್ತಾನೆ ಸರ್? ಆತ ನನ್ನ ಹತ್ರ ರೆಕಾರ್ಡಿಂಗ್ ಆಯ್ತಾ? ಅವೆಲ್ಲ ನಾವು ನ್ಯೂಸೆನ್ಸ್ ಮಾಡೋದು ಬೇಡ ಸರ್. ಸಣ್ಣ ಸಣ್ಣ ಕೆಲ್ಸಕ್ಕೆ ನಾನು ನಿಮ್ಮ ಹತ್ರ ಬರ್ಲೇನು ಸರ್? ಅಲ್ಲ ಸರ್, ಈಗ ಆ ಟ್ಯಾಂಕರಿಂದ ನೀರು ಕೊಡಬೇಕಾ ಕೊಡಬಾರ್ದಾ ಸರ್? ಅಲ್ಲ ಸರ್, ಈಗ ಆ ಟ್ಯಾಂಕರಿಂದ ಅಲ್ಲ ಸರ್ ಅಲ್ಲ ಸರ್ ನಾನು ನಿಮಗೆ ಸರ್ ನಾನು ಅದಲ್ಲ ಸರ್, ಈ ಟ್ಯಾಂಕರಿಂದ ನೀರು ಕೊಡಬೇಕಾ ಕೊಡಬಾರ್ದಾ ಹೇಳ್ರಿ. ಯಾಕಂದ್ರೆ ನಾನು ಯಾವತ್ತೂ ಅಲ್ಲ ಸರ್, ಈಗ ನೀರ್ ನೀರಿನ ವ್ಯವಸ್ಥೆ ಬಹಳ ಹದಗೆಟ್ಟೈತೆ ಸರ್. కాదు సార్, ఇక్కడ నీళ్లు కాదు, మీరు వచ్చి ఇక్కడ ఓపెన్ చెప్పండి సార్. ఇక్కడ సార్ స్పీకర్ ఆన్ చేసి చేయనా నేను, మీరు చెప్తారా ನಾನು ನೋಡ್ಕೊಂತೀನಿ ನೀರು ಮೂವತ್ತೈದು ವಾರ್ಡಿಂದ ಅಂತ ಹೇಳ್ಬಿಟ್ರೆ ನಾವು ವಾಪಸ್ ಹೋಗ್ತೀವಿ. ಅಲ್ಲಲ್ಲ, ಈಗ ನಾನು ಹೇಳ್ರಿ ಅಂದ್ರೆ ನಾನು ಸ್ಪೀಕರ್ ಆನ್ ಮಾಡ್ತೀನಿ, ನೀವು ಹೇಳ್ರಿ ನಾವು ವಾಪಸ್ ಹೋಗ್ಬಿಡ್ತೀವಿ. ನಾನು అంటే ಅಂದ್ರೆ ಈಗ ಟ್ಯಾಂಕರ್ ನೀರು ಕೊಡಂಗಿಲ್ಲ ಸರ್ ನೀವು? ಅಲ್ಲ ಸರ್, ಈಗ ಟ್ಯಾಂಕರ್ಗೆ ನೀರು ಅವರಿಗೆ ಹೇಳ್ತೀರಾ? ಅಲ್ಲ ಸರ್, ಇದು ತಪ್ಪು ಸರ್. ನೀವು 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 ಬಹಳ ಹಠ ಮಾಡ್ತಾ ಇದ್ದೀರಿ ಸರ್. ಸರ್ ಅಲ್ಲ ಸರ್, ಎಂಟ್ರ್ ಇದು ಎಂಟರ್ಫೇರ್ ಆಗೋದಲ್ಲ ಸರ್. ಸರ್, ಇಲ್ಲಿ ಬಂದಿರೋದು ಸಾರ್ವಜನಿಕರು, ಜನ ಬಂದಿರೋ ಸಲುವಾಗಿ ಸರ್. ನಾನು ರಿಕ್ವೆಸ್ಟ್ చేస్తాను సార్, ನಾನು రిక్వెస్ట్ నేను ప్లీజ్ సార్, ఇది ప్రిస్టేజ్ ప్రశ్న అయిపోయింది సార్. అవును సార్, ఇప్పుడు సార్ ఎమ్మెల్యే ಅವರು ಬೇಡ ಅಂತ ಹೇಳ್ತಾರಂದ್ರೆ ಹೆಂಗ್ ಸರ್? ಅಲ್ಲ ಸರ್, ಆ ಎಮ್ ಎಲ್ ಎ ಅವರು ಹೇಳ್ಯಾರಂದ್ರೆ ಹೆಂಗ್ ಸರ್ ಅದು? ಕಾದು ಎಮ್ ಎಲ್ ಎ ಅವರು ಬೇಡ ಅಂತ ಹೇಳ್ತಾರಂದ್ರೆ ನಾವು ಏನ್ ಹೇಳ್ಬೇಕು? ನಾವು ಯಾರನ್ನ ಕೇಳಬೇಕು? ಅಲ್ಲ, ಮತ್ತೆ ಈಗ ಟ್ಯಾಂಕರ್ಗಳು ಹೋಗ್ಬಾರ್ದು ಅಂತ ಹೇಳಿ ನಿಮ್ಮ ಉದ್ದೇಶನಾ ಹೆಂಗೆ? ಅಲ್ಲ ಸರ್, ಇಲ್ಲಿ ನೀರಿಲ್ಲ ಸರ್ ವಾರ್ಡ್ನಲ್ಲಿ, ನೀವು ಬರ್ರಿ. ಎಲ್ಲಿ ಚೂಸ್ಕೊಂತಾರೆ ಸರ್? ಇಲ್ಲಿ ವಾರ್ಡ್ನಲ್ಲಿ ಬರ್ರಿ ಸರ್, ಬರ್ರಿ ಸರ್, ಹೋಗೋಣ, ನಾನು ಬರ್ತೀನಿ ಬರ್ರಿ ಸರ್. ಅಲ್ಲಲ್ಲ ಸರ್, ಇಲ್ಲಿ ನೀರು ಆ ಏ మీరు ಅಟ್ಲ ಸರ್, ನೀವು ಹಂಗ ಹೆದರ್ಸಿ ಗಿದರ್ಸಿ ಮಾತಾಡ್ಬೇಡ್ರಿ ಸರ್. ನೀವು ಹಿಂಗ ಬೆದರ್ಸೋದಿದ್ರೆ ನಾವು ನಿಮ್ಮಷ್ಟು ದೊಡ್ಡವರಲ್ಲ, ನಾವು ಜನರಲ್ಲಿ ಇರೋದು. ನೀವು ಹಿಂಗ ಬೆದರ್ಸೋದಕ್ಕೆ ಹಾ ನೀವು ಬೆದರ್ಸೋದ್ ಗಿದರ್ಸೋ ನಾನು ರಿಕ್ವೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನೀವು ಹಿಂಗೆ ಏನು ಬೆದರ್ಸ್ತೀರಿ ಏನು ನನಗೆ? ಅಲ್ಲ, ನಮ್ಗೇನು ಒಳಗೆ ಹಾಕ್ಸ್ತೀರಾ, ಬೆದರ್ಸ್ತೀರಾ ಏನು? ಅಲ್ಲ ಅಲ್ಲ ಸರ್, ನೀವು ಹಿಂಗೆ ಬೆದರ್ಸೋ ಕೆಲಸ ಮಾಡಬೇಡ್ರಿ ನೀವು. ಅಲ್ಲ ಬರ್ರಿ, ಮತ್ತೆ ಇಲ್ಲಿ ಏನು ಈಗ ಸಮಸ್ಯೆ ಬಗೆಹರಿಸ್ರಿ.
ಬಗೆಹರಿಸ್ರಿ. ಅಲ್ಲ ನೋಡ್ಕೊಳ್ಳೋದಲ್ಲ, ಇಲ್ಲಿ ಸಮಸ್ಯೆ ಐತೆ ಸರ್. gaviyappa ಸರ್ ಪ್ಲೀಸ್, ನಾನು ಪ್ಲೀಸ್ ಹೇಳ್ತೀನಿ, ನೀವು ಈ ರೀತಿ ದ್ವೇಷದ ರಾಜಕೀಯ ಮಾಡ್ತಾ ಇದ್ದೀರಿ ನೀವು. ಹಾ ಮತ್ತೆ ಹೌದು, ಮತ್ತೆ ನೀರ್ ನೀರ್ ಅಲ್ಲ ಸರ್, ನೀವು ಅಲ್ಲಲ್ಲ ಅಲ್ಲಲ್ಲ ನೀವು ಬಂದಾಗ ನಾವು ನೀ ಅಲ್ಲ ಸರ್, ನೀವು ಅಲ್ಲಲ್ಲ ನೀವು ಬಿಟ್ಟಾಗ ಟ್ಯಾಂಕರ್ ನಾವು ಬಿಟ್ಟಿಲ್ಲ, ನಾವು ಬಿಟ್ಟಿಲ್ಲ. ನಿಮ್ಮ ಫೋಟೋಗಳು ಹಾಕೊಂಡು ಬಿಟ್ಟಿದಾಗ ನಾವೇನು ಬೇಡ ಅಂತ ಹೇಳಿದ್ವ್ಯಾ? ಅಲ್ಲ ನೀವು ಅಲ್ಲಲ್ಲ ನಿಮ್ಮ ಟ್ಯಾಂಕರ್ಗಳು ನಿಮ್ಮ ಫೋಟೋಗಳು ಹಾಕೊಂಡು ಬಿಟ್ಟಾಗ ನಾವು ಬೇಡ ಅಂತ ಹೇಳಿದ್ವ್ಯಾ? ಏ ಬರ್ರಿ ಸರ್, ನಾನು ವಿಡಿಯೋ ಕ್ಲಿಪ್ಪಿಂಗ್ ತೋರಿಸ್ತೀನಿ ಬರ್ರಿ. ಅಯ್ಯ ಫೋಟೋಗಳು ತೋರಿಸ್ತೀನಿ ಬರ್ರಿ, ಮೊನ್ನೆ ಮೊನ್ನೆ ಬಿಟ್ಟಿರಿ. ಹಾ ಮಹೇಶನ್ ಗಾಡಿಗೆ ಹಚ್ಚಿ ಕಳಿಸ್ತಿದ್ರಲ್ಲ, ನಾವೇನ್ ಬೇಡ ಅಂದ್ವ್ಯಾ? ಅಲ್ಲಲ್ಲ ಸರ್, ದಣಿ ನಾವು ದಣಿ ಅಲ್ಲ ಸರ್, ನೀವು ದಣಿಯವರು. ನಾನ್ ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ, ನಿಮ್ಮ ಫೋಟೋಗಳು ಇಟ್ಕೊಂಡು ನಿಮ್ಮ ಹಿಂಬಾಲಕರನ್ನು ಕಳ್ಸಿದ್ರು, ನಾವೇನ್ ಬೇಡ ಅಂದಿಲ್ಲ. ಹಾ ಬರ್ರಿ, ನಾನು ಪ್ರೂವ್ ಮಾಡ್ತೀನಿ ಬರ್ರಿ, ತೋರಿಸ್ತೀನಿ, ವಿಡಿಯೋಗಳು ಇದಾವ. ಹಾ ಆಯ್ತು ಹೇಳ್ರಿ ಬರ್ರಿ. ಅದು ಹಂಗಿದ್ರೆ ಟ್ಯಾಂಕರ್ ಬಿಡಂಗಿಲ್ಲ ಅಂದ್ರೆ ನಾವು ಇಲ್ಲಿ ಸ್ಟ್ರೈಕ್ ಕುಂದಿರ್ತೀವಿ, ನಮ್ಮನ್ನ ಅರೆಸ್ಟ್ ಮಾಡಂಗಿದ್ರೆ ಮಾಡ್ರಿ ಎಲ್ಲಾರು ಅಷ್ಟೇ, ಇನ್ನೇನು ಮಾಡೋಕ್ಕಾಗಂಗಿಲ್ಲ. ಇಲ್ಲಿಲ್ಲ ಏ ನಾನು ಅನ್ಕೊಂಡಿರ್ಲಿಲ್ಲ ಸರ್, ಎರಡು ಟ್ಯಾಂಕ್ ಅಲ್ಲ ಸರ್, ಎರಡು ಟ್ಯಾಂಕರ್ ನೀ ಅಲ್ಲ, ನಾನು ಪ್ಲೀಸ್ ನಾನು ಪ್ಲೀಸ್ ನನ್ನ ರಿಕ್ವೆಸ್ಟ್ ಈ ಹಾ ಅಲ್ಲಲ್ಲ, ನೀವು ನೀವು ಟ್ಯಾಂಕರ್ಗೆ ನೀರು ಕೊಡ್ತೀರಾ ಇಲ್ಲ? ಇಲ್ಲ ವಾರ್ಡ್ನಲ್ಲಿ ನೀವು ಎಲ್ಲ ವಾರ್ಡಿಗೆ ಸಮಸ್ಯೆ ಬಗೆಹರಿಸ್ರಿ, ನಾವು ಟ್ಯಾಂಕರ್ ಕೊಡೋ ಅವಶ್ಯಕತೆನೇ ಇರಂಗಿಲ್ಲ. ಏನು ಆ ನಾನು ಮಾಡಿದ್ದ ಆಯ್ತು ಬರ್ರಿ ಸರ್. ಹ್ಮ್ ಆಯ್ತು, ನಾವು ಇಲ್ಲಿ ಬಂದು ಬರ್ತೀವಿ ಆಯ್ತು. ನೀವೇ ಎಲ್ಲ ಈಗ ನೀವಂತೂ ಮಾಡ್ತಾ ಇದ್ದೀರಿ ಬಿಟ್ರಿ, ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಹಾ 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 ಆಯ್ತು, ನಾವಂತೂ ಇಲ್ಲಿ ಕುಂದಿರ್ತೀವಿ ಸರ್. ಅದೇನು ನೀವು ಅಧಿಕಾರಿಗಳಿಗೆ ಏನು ಹೇಳ್ತೀರೋ ನೀವು ಹೇಳ್ರಿ, ನೀವು ನೀರುಗಳು ಬಿಡಬೇಕು ಸರ್. ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನನಗೆ ಒಂದೇ ಬೇಜಾರು, ನೀವು ಹೆದರ್ಸೋದು ಗೆದರ್ಸೋದು ಅಂದ್ರೆ ನಾನು ಹೆದರ ಅಂತ ಮಗನೇ ಅಲ್ಲ ನಾನು. ನೀವು ಹೆದರ್ಸೋ ನೀವು ಹೆದರ್ಸ್ಬೇಡ್ರಿ ನಮ್ಮನ್ನ. ನೀವು ಸೀನಿಯರ್ ಇದ್ದೀರಿ, ನಿಮ್ಗೆ ಗೌರವ ಕೊಡ್ತೀವಿ. ನೀವು ಸೀನಿಯರ್ ಇದ್ದೀರಿ, ನೀವು ಗೌರವ ಕೊಡ್ತೀವಿ. ನೀವು ಹೆದರ್ಸೋದು ಗೆದರ್ಸೋದು ಅಂದ್ರೆ ನಮ್ಮ ಕೈಲಿ ಆಗಂಗಿಲ್ಲ ಅವೆಲ್ಲ. ನೋಡ್ರಿ ನೋಡ್ರಿ ಸರ್, ನಿಮ್ಮ ಅಧಿಕಾರಿಗಳು ಏನು ಹೇಳ್ತೀರೋ ಹೇಳ್ರಿ. ಇಲ್ಲ ನಾವಂತೂ ನೀರು ನಿಂದಿರ್ತೀವಿ ಸರ್, ನಾವು ಯಾವುದು ಹೊಸಪೇಟೆಗೆ ನೀರು ಬಿಡ್ಕೊಡ್ಸಂಗಿಲ್ಲ, ಯಥಾಸ್ಥಿತಿ ಬಂದ್ ಮಾಡ್ತೀವಿ, ಸ್ಟಾಪ್ ಮಾಡ್ತೀವಿ ನಾವು ನೀರು ಸ್ಟಾಪ್ ಮಾಡ್ತೀವಿ.
ಸ್ಟಾಪ್ ಮಾಡ್ತಾರೆ, ಬಂದ್ ಮಾಡ್ತಾರೆ.
ನೀವು ಏನನ್ನ ಕೇಳಿದ್ರೆ ಎಮ್ ಎಲ್ ಎ ಅವರು ಖುದ್ದಾಗಿ ಬಂದ್ ಮಾಡು ಅಂತ ಹೇಳ್ಯಾರ ಅಂತ ಹೇಳ್ತೀವಿ ಅಷ್ಟೇ.
ಬ್ಯಾಡ ಅಂದಾರ, ನಾ ಅದಕ್ಕೆಲ್ಲ ಬಿಟ್ಟಲ್ಲ ಅಂತ ಹೇಳ್ಯಾರ.
ಏನು ಆಯ್ತು ಬರ್ರಿ ಅಲ್ಲ, ಬಂದು ಸ ಬಗೆಹರಿಸ್ರಿ. ಆಯ್ತು, ನಾನೇ ಮಾಡಿದ್ದು, ನಾನೇ ಹೊಸಪೇಟೆ ಕೆಟ್ಟಿಸಿರೋದು, ನೀವೇ ಚೆನ್ನಾಗಿ ಮಾಡ್ರಲ್ಲ ಬಂದು. ಹಾ ಮಾಡ್ರಿ ಮಾಡ್ರಿ, ನಾವು ಕುಂದಿರ್ತೀವಿ ಬರ್ರಿ. ನಾವಂತೂ ನೀರು ನಾವಂತೂ ನೀರು ಬಿಡು ಸರ್, ನಾವಂತೂ ನೀರು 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 ಸಪ್ಲೈ ಬಿಡಂಗಿಲ್ಲ ಸರ್ ನಾವು. ಆಯ್ತು, ನೀವು ನೀವು ಏನು ಮಾಡ್ತೀರೋ ಮಾಡ್ರಿ ಸರ್, ನಮ್ಮ ಮೇಲೆ ನೀವು ಆಯ್ತು, ನಾವು ಸ್ಟಾಪ್ ಮಾಡ್ತೀವಿ ಸರ್. ನೀವು ಅಲ್ಲಲ್ಲ, ಪದ್ಧತಿ ಅಲ್ಲ, ನಿಮ್ದು ಪದ್ಧತಿ ಅಲ್ಲ. ಏ ಅಲ್ಲ ಸರ್, ಇದು ಇದೇನು ಡಿಕ್ಟೇಟರ್ಶಿಪ್ ಇದು ಸರ್? ಇದು ಡೆಮೋಕ್ರಸಿ ಸರ್. ನ್ಯಾಯ ಕೇಳೋದಕ್ಕೆ ಎಲ್ಲರಿಗೂ ಅಧಿಕಾರ ಐತೆ, ನ್ಯಾಯ ಕೇಳೋಕೆ ಅಧಿಕಾರ ಎಲ್ಲರಿಗೂ ಐತೆ. ಅಯ್ಯೋ, ನೀವು ಇಂಟರ್ಫಿಯರ್ ಅಂದ್ರೆ ನಿಮ್ಮ ಇಂಟ್ರೆಸ್ಟ್ ಸರ್ ಅದು. ಮಾಡ್ಬೇಕಾದಾಗ ನೀವು ನನಗೆ ಹೇಳ್ಬೇಕಾಗ್ತದೆ. ನೀವು ಹದಿನೈದು ವರ್ಷ ನಾವು ಬಂದಿಲ್ಲ, ನೀವು ಕೆಲಸ ಮಾಡ್ಬೇಕಾಗಿಲ್ಲ ಅಂದ್ರೆ ನಾನೇನು ಬರಬೇಡ ಅಂತ ಹೇಳಿದ್ನಾ ನಿಮಗೆ? ಅಲ್ಲ ಅಲ್ಲ, ನಾನೇನು ಬರಬೇಡ ಅಂತ ಹೇಳಿದ್ನಾ? ಬಟ್ ನನ್ ತಪ್ಪಿದ್ರೆ ನೀವು ಹೇಳ್ಬೇಕು. ಹ್ಮ್ ಸರ್, ನೀವು ಏ ಹಂಗ ಆಗಂಗಿಲ್ಲ ಸರ್, ಹಂಗ ಆಗಂಗಿಲ್ಲ ಸರ್. ನೀವು ಸುಮ್ಮನೆ ಇದ್ದೀರ ಅಂತ ಹೇಳಿ ನಾನು ಸುಮ್ಮನೆ ಇರೋಕ್ಕಾಗ್ತೈತಾ? ಇಲ್ಲ ಇಲ್ಲ, ಇಲ್ಲಿ ವರ್ಷದ್ದು ಇಲ್ಲಿ ಡೇಟ್ ಕ್ಯಾಲ್ ಸರ್, ಡೇಟ್ ಕ್ಯಾಲ್ಕುಲೇಷನ್ ಅಲ್ಲ, ಇಲ್ಲಿ ನೀರಿನ ಸಮಸ್ಯೆ ಇರೋದ್ರಿಂದ ಇಲ್ಲಿ ಇಲ್ಲ.
ಸಮಸ್ಯೆ ನೀರಿಂದು
ಪ್ಲೀಸ್, ನಾವು ನೀವು ಅಧಿಕಾರಿಗಳಿಗೆ ಹೇಳ್ರಿ, ಇಲ್ಲದೆ ಹೋದ್ರೆ ನಾವು ನೀರನ್ನ ನಿಂದ್ರಿಸೋದು ಮಾತ್ರನ ಗ್ಯಾರಂಟಿ. ಅದು ಬರ್ರಿ, ಬಂದು ನೀವು ಜನರಿಗೆ ಏನು ಉತ್ತರ ಕೊಡ್ತೀರೋ ಕೊಡ್ರಿ, ನೀವು ಜನರಿಗೆ ಏನು ಉತ್ತರ ಕೊಡ್ತೀರೋ ಕೊಡ್ರಿ. ಹೌದು ಸರ್, ನನ್ನ ಮನೇನು ಜಿಂದಾಲ್ನವ್ರು ಕಟ್ಸ್ಯಾರ ಅಂತ ಹೇಳಿ ನೀವು ಹೇಳಿರೋದು ಇವೆಲ್ಲ ಸಾರ್ವಜನಿಕವಾಗಿ ಮಾತಾಡ್ಬೇಕಾಗ್ತೈತೆ ಸರ್. ನನ್ನ ಗೌರವ ಎಷ್ಟು ತೆಗ್ದಿರ ಅನ್ನೋದು ನಿಮಗೆ ಗೊತ್ತು. ಬರೋ ಮಿನಿಸ್ಟ್ರುಗಳಿಗೆಲ್ಲ ನೀವು ಹೇಳ್ತೀರಿ ನನ್ನ ಮನೆ ಜಿಂದಾಲ್ನವ್ರು ಕಟ್ಸ್ಯಾರ ಅಂತ ಹೇಳಿ. ನಾನು ಪ್ರೂವ್ ಮಾಡಿಸ್ಲಾ ಕೆಲವು ಮಿನಿಸ್ಟ್ರುಗಳ ಹತ್ರ? ಅಯ್ಯ ಸರ್, ಅದಕ್ಕೆ ನನಗೆ ನೋವಾಗಿದ್ದು. ಹೋಗ್ತಾ ಬರ್ತಾ ನನ್ನ ಮನೆ ತೋರಿಸ್ತೀರಿ, ಜಿಂದಾಲ್ನವ್ರು ಕಟ್ಸ್ಯಾರ ಜಿಂದಾಲ್ನವ್ರು ಕಟ್ಸ್ಯಾರ ಅಂತ ಹೇಳಿ ತೋರಿಸಿರೋದು. ಇದೆಲ್ಲ ನಮ್ಗೇನು ಗೊತ್ತಿಲ್ಲ ಅನ್ಕೊಂಡಿರ? ನಿಮ್ಮ ಮಿನಿಸ್ಟ್ರುಗಳು ಹೇಳ್ಯಾರ, ನಿಮ್ಮ ಮಿನಿಸ್ಟ್ರುಗಳು. ಇವೆಲ್ಲ ಬಾಯಿ ಬಿಡ್ಸೋದು ಬೇಡ ನನಗೆ. ನೀವು ಆತ್ಮಸಾಕ್ಷಿ ಸಾಯಿಬಾಬನ ಮೇಲೆ ಆಣೆ ಇಟ್ಟು ಹೇಳ್ರಿ, ಮಾತು ಹೇಳಿಲ್ಲ ಅಂತ ಹೇಳಿ ನಾನು ಈಗಲೇ ವಾಪಸ್ ಹೋಗ್ತೀನಿ. ಅಲ್ಲಲ್ಲ, ಮತ್ತೆ ಹಂಗಾಗಿ ಜಿಂದಾಲ್ನವ್ನು ಕಟ್ಸ್ಕೊಡ್ತಾನೆ. ನನ್ನ ಮನೆ ಜಿಂದಾಲ್ನವ್ನ್ದು ಇದ್ದಂಗಿದ್ರೆ ಏ ಇಲ್ಲ, ಮಾತಾಡಿಲ್ಲ. ಮಾತಾಡಿದ್ರೆ ನಿಮ್ ಹೊಲ್ಸು ತಿಂದಂಗ ನಾನು. ಚಾಲೆಂಜ್, ನಿಮ್ಮ ಬಗ್ಗೆ ಒಂದು ಮಾತು ಹೇಳಿದ್ರೆ ನಿಮ್ ಹೊಲ್ಸು ತಿಂದಂಗ ನಾನು.
ಸಾರು
ನಿಮ್ಗೆ ಗೌರವ ಬಹಳ, ನಿಮ್ಗೆ, ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ, ಎಲ್ಲರಿಗೆ ಗೌರವ. ಒಂದು ಮಾತು ಸಿಂಗುಲರ್ ಆಗಿ gaviyappa ಅಂತನೂ ಇಲ್ಲ, gaviyappa ಸರ್ ಅಂತ ಹೇಳಿ ಮಾತಾಡೋದು ನಾನು. ಅಷ್ಟ್ರ ಮಟ್ಟಿಗೆ ಗೌರವ ಕೊಡ್ತೀನಿ ನಾನು. ಇಲ್ಲ ಸರ್, ನೀವು ಬರಬೇಕು, ಈ ಮಟ್ಟಕ್ಕೆ ಹೋಗೈತಂದ್ರೆ ನಾವು ಇಲ್ಲಿ ಬಂದ್ ಮಾಡ್ತೀವಿ. ನೀವು ಏನು ಅಧಿಕಾರ, ನಿಮ್ಮ ಹತ್ರ ಅಧಿಕಾರ ಐತೆ, ಅಧಿಕಾರ ಚಲಾಯಿಸ್ರಿ ನಮ್ಮ ಮೇಲೆ ಅಷ್ಟೇ. ಇನ್ನು ಇದಕ್ಕಿಂತ ಹೆಚ್ಚಿಗೆ ನಾವು ಏನು ರಿಕ್ವೆಸ್ಟ್, ನೀವು ಇಲ್ಲ ಅವ್ರಿಗೆ ಹೇಳ್ರಿ ಟ್ಯಾಂಕರ್ಗೆ ಯಥಾ ಯಥಾಸ್ಥಿತಿ ಹೋಗ್ಲಿ ಅಂತ ಹೇಳಿ ಕಳಿಸ್ರಿ ಅಷ್ಟೇ.
ದುರ್ಬ ದುರ್ಬಳಕೆ ಬೇಕಾದ್ರೆ ಆಗ್ಲಾರ್ದಂಗೆ
ಹಾ, ದುರ್ಬಳಕೆ ಆದ್ರೆ ಕ್ರಮ ತಗೊಳ್ರಿ ನಮ್ಮ ಮೇಲೆ.
ಅದನ್ನ ಹೇಳಿ.
ದುರ್ಬಳಕೆ ಆದ್ರೆ ಸರ್, ದುರ್ಬಳಕೆ ಆದ್ರೆ ಕ್ರಮ ತಗೊಳ್ಳಿ.
ಸ್ಪಾಟ್ ನಿಮ್ಮ
ಹಾ, ಸ್ಪಾಟ್ ಗಾಡಿ ಸೀಸ್ ಮಾಡ್ರಿ, ಗಾಡಿನ ಇದು ಮಾಡ್ರಿ. ದುರ್ಬಳಕೆ ಆದ್ರೆ ಸೀಸ್ ಮಾಡಂತ ಹೇಳ್ರಿ.
ಜನರಿಗೆಲ್ಲ ಮಾಡೋದು.
ಅಲ್ಲ, ಈಗ ನೀವು ಅವ್ರಿಗೆ ಹೇಳ್ತೀರಾ ನಾನು ಯಾಕೆ ಈಗ ನಾನು ಕಟ್ ಮಾಡಿದ್ರೆ ಏನಾಗ್ತದೆ? ಕಟ್ ನೀವು ಇಲ್ಲ, ನೀವು ನೀವು ನಮಗೆ ಹೇಳ್ಬೇಕು. ಈಗ ನೀವು ಇಲ್ಲ, ನೀವು ನೀವು ಸರ್ ನಮಗೆ ನಾ ನೀವೇ ಮಾತಾಡ್ತಾ ಇದ್ದೀರಿ ಸರ್. ಇಷ್ಟು ಮಾತಾಡ್ತೀರಾ ಅಂತ ಹೇಳಿ ನನಗೂ ಗೊತ್ತಿರಲಿಲ್ಲ. ನೀವು ಎರಡೇ ನಿಮಿಷದಲ್ಲಿ ಇಟ್ಬಿಡ್ತೀರ ಅನ್ಕೊಂಡೆ ನಾನು. ಇಷ್ಟು ಇಷ್ಟೊತ್ತು ನೀವು ಮಾತಾಡ್ತೀರ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ದಯವಿಟ್ಟು ನಾನು ರಿಕ್ವೆಸ್ಟ್, ನಾನು ಕಾಲು ಹಿಡಿಲ್ಲ ಸರ್, ನಿಮಗೆ ಕಾಲು ಮುಗಿದು ಕೇಳ್ಕೊಳ್ಳ. ಅಲ್ಲ, ನಾನೇನ್ ಕೇಳ್ತಾ ಇಲ್ಲ, ನೀವು ದೊಡ್ಡವರು, ನನ್ನ ಕಾಲು ನೀವು ಯಾಕೆ ಮುಗಿತೀರಿ? ನಾನು ಮುಗಿತೀನಿ, ಅಣ್ಣನ ಸ್ಥಾನದಲ್ಲೇ ಇದ್ದೀರಿ ನೀವು. ಅಧಿಕಾರ ಐತೆ, ಜನರಿಗೆ ಜನರ ಜನರಿಗೆ ಅನುಕೂಲ ಆಗಂತ ವಿಚಾರಕ್ಕೆ ನಾನು ಕೇಳ್ತಾ ಇರೋದು, ನನ್ನ ಮನೆಗೆಲ್ಲ ನಾನು. ಅಲ್ಲಲ್ಲ, ಈಗ ನೀರ್ ಬಿಡೋಕ್ ಹೇಳ್ರಿ. ಅಲ್ಲ ಅಲ್ಲ, ನೀರ್ ಬಿಡೋಕ್ ಹೇಳ್ರಿ ಸರ್. ಅಲ್ಲ, ನೀರ್ ಬಿಡೋಕ್ ಹೇಳ್ರಿ ಸರ್. ಅಲ್ಲಲ್ಲ ಅಲ್ಲಲ್ಲ, ಹೇಳ್ರಿ, ಹೇ- ಕೊಳ್ಳ ನಾನು ಕಮಿಷನರ್ಗೆ ಹೇಳ್ತೀರಾ? ಹಾ, ಟ್ಯಾಂಕರ್ ಬಿಡು ಅಂತ ಹೇಳ್ತಾ ಇದಾರೆ ನೋಡ್ರಿ.
ಸರ್, ನಮಸ್ತೆ ಸರ್.
ಎಂಟು ಫ್ರೀ ಇಡ್ರಿ.
ಸರ್, ಈಗ ಇಲ್ಲಿ ಟ್ಯಾಂಕರ್ಗೆಲ್ಲ ನೀರು ಹೋಗ್ತದೆ, ದುರುಪಯೋಗ ದುರುಪಯೋಗ ಆಗ್ತಾ ಇದೆ ಅಂತೇಳಿ ತಮ್ಮ ನಮ್ಮ ಗಮನಕ್ಕೆ ಬಂದಿದೆ ಅಂತೇಳಿ ಹೇಳಿದ್ರು ಸರ್ ತಾವು. ಅದನ್ನೇ ನಾನು ಆನಂದ್ ಸಿಂಗ್ ಸಿಂಗ್ ಸಾಹೇಬ್ರಿಗೆ ಫೋನ್ ಮಾಡಿದಾಗ ಅದನ್ನೇ ಹೇಳಿದೆ ಸರ್ ನಾನು. ಹಿಂಗೆ ಸಾಹೇಬ್ರ ಗಮನಕ್ಕೂ ಹೋಗಿದೆ, ಹಿಂಗೇನು ಆಗಿದೆ ಅಂತೆ ಅಂತ. ಇಲ್ಲಿ ಬಂದಾಗ ಸರ್ ಇವತ್ತು ಟ್ಯಾಂಕರ್ ತುಂಬಕ್ಕೆ ಬಂದಿದ್ದಾವೆ, ನಮ್ಮ ಅವಾಯ್ಡ್ ಮಾಡಿದ್ದಾರೆ.
ಅಲ್ಲ, ನಾವು ನಿಂದಿರ್ಸಿ, ನಾವು ಏನು ಇದು ಮಾಡಿಲ್ಲ.
ಅವಾಯ್ಡ್ ಮಾಡಿದ್ದಾರೆ ಸರ್. ಈಗ ಎಲ್ಲ ಬಂದು ಕ್ರೌಡ್ ಆಗಿ ಈಗ ಇಲ್ಲಿ ಕೇಳ್ತಾ ಇದ್ದಾರೆ ಸರ್, ಅದಕ್ಕೆ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.